ಶ್ರೀ ಗುರುಭ್ಯೋ ನಮಃ. ಎಲ್ಲಾರ್ಗೂ ಗೊತ್ತಿದೆ, ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಆರು ಗ್ರಹಗಳು ಮೀನರಾಶಿಯನ್ನ ಪ್ರವೇಶ ಮಾಡುತ್ತೆ. ಆರು ಗ್ರಹಗಳ ಒಂದು ಕಾಟಕ್ಕಿಂತ ಎಲ್ಲರೂ ಯೋಚನೆ ಮಾಡೋದು ಶನಿಗ್ರಹ ಕುಂಭ ರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡೋದನ್ನ. ಈ ಸಾಡೆ ಸಾತ್ ನಡೀತಾ ಇದೆಯಲ್ಲ ಮೇಷ, ಮೀನ ಮತ್ತೆ ಕುಂಭ ರಾಶಿಗಳಿಗೆ, ಅವರಿಗೆ ಸ್ವಲ್ಪ ಆತಂಕ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಅಷ್ಟೇ ಅಲ್ಲ, ವೃಶ್ಚಿಕ ರಾಶಿಗೆ ಪಂಚಮ ಶನಿಯ ಒಂದು ಪ್ರಭಾವ ಸ್ಟಾರ್ಟ್ ಆಗತ್ತೆ. ಸಿಂಹ ರಾಶಿಗೆ ಅಷ್ಟಮ ಶನಿಯ ಒಂದು ಪ್ರಭಾವ, ಧನುಸ್ ರಾಶಿಗೆ ಅರ್ಧಾಷ್ಟಮ ಶನಿಯ ಒಂದು ಪ್ರಭಾವವಿರುತ್ತೆ. ಈ ಮೇಷ ರಾಶಿಗೆ ಈಗ ಪ್ರಾರಂಭವಾಗತ್ತೆ ಅಂತಂದ್ರೆ ಅದನ್ನ ಆದಿ ಸಾಡೆ ಸಾತಿ ಅಂತಾರೆ. ಮೀನ ರಾಶಿಯವರಿಗೆ ಮಧ್ಯ ಸಾಡೆ ಸಾತಿ ಅಂದ್ರೆ ಈಗ ಒಂದು ಎರಡೂವರೆ ವರ್ಷಗಳಿಂದಲೂ ಅವ್ರಿಗೆ ಆ ಬಂದು ಹನ್ನೆರಡನೇ ರಾಶಿಯಲ್ಲಿ ಕೂತ್ಕೊಂಡು ಸ್ವಲ್ಪ ಬಾಧೆಯನ್ನ ಕೊಟ್ಟಿರ್ತಾರೆ ಖಂಡಿತವಾಗ್ಲೂ. ಅದೇ ಕುಂಭ ರಾಶಿಗೆ ಅಂತ್ಯ ಅಂತ ಹೇಳ್ತೀವಿ. ಈಗ ಒಬ್ಬ ಮನುಷ್ಯನ ಜೀವನದಲ್ಲಿ ಇಪ್ಪತ್ತೆರಡು ವರ್ಷಕ್ಕೆ ಒಮ್ಮೆ ಮೂರು ಬಾರಿ ಆದ್ರು, ಆಗಿನ ಕಾಲದಲ್ಲೆಲ್ಲ ನಾಲ್ಕು ಬಾರಿ ಶನಿ ಮಹಾತ್ಮರ ಒಂದು ದಶಾಭುಕ್ತಿ ಅಥವಾ ಸಾಡೆ ಸಾತಿ ಜನ್ಮ ಚಂದ್ರ ಅಥವಾ ರಾಶಿಯ ಮೇಲೆ ಹೋಗುವಾಗ ಅದು ಪ್ರಭಾವ ಬೀರ್ತಾ ಇತ್ತು. ಈಗ ಎಲ್ಲ ಬಂದ್ಬಿಟ್ಟು ತ್ರೀ ರೌಂಡ್ಸೇ ಬರತ್ತೆ, ಆಯ್ತಾ? ಅದಕ್ಕೆ ಅದನ್ನ ಸಾಡೆ ಸಾತಿ ಅಂತ ಕರಿತೀವಿ. ಆ ಸಾಡೆ ಸಾತಿಯನ್ನ ಮೂರು ತರ ಡಿವೈಡ್ ಮಾಡೋದಾದ್ರೆ ಆದಿ, ಮಧ್ಯ, ಅಂತ್ಯ ಅಂತ. ಪ್ರಾರಂಭದ ಎರಡೂವರೆ ವರ್ಷಗಳು ನಿಮ್ಮ ಹನ್ನೆರಡನೇ ಮನೆಯಲ್ಲಿ, ನಿಮ್ಮ ರಾಶಿಯಿಂದ, ಚಂದ್ರನ ರಾಶಿಯಿಂದ ಹನ್ನೆರಡನೇ ಮನೆಯಲ್ಲಿರುವಾಗ ಅದು ನಿಮಗೆ ಸ್ವಲ್ಪ ಕಷ್ಟವನ್ನ ಕೊಟ್ಟು ಮಧ್ಯಕ್ಕೆ ಬರುವಾಗ, ಅಂತಂದ್ರೆ ಇವಾಗ ಕುಂಭದಲ್ಲಿದ್ದಾಗ ಮೀನರಾಶಿಗೆ ಬಂದು ಅದು ಹನ್ನೆರಡನೇ ಮನೆ ಆಯ್ತು. ಮೀನಕ್ಕೆ ಇವಾಗ ಪ್ರವೇಶ ಮಾಡುತ್ತಲ್ಲ ಇಪ್ಪತ್ತೊಂಬತ್ತನೇ ತಾರೀಕು ಮೀನರಾಶಿಗೆ, ಅದು ಮಧ್ಯ ಸಾಡೆ ಸಾತಿ ಅಂತ ಕರೆಸ್ಕೊಳ್ಳುತ್ತೆ. ಆ ಮಧ್ಯ ಸಾಡೆ ಸಾತಿಯಲ್ಲಿ ಸ್ವಲ್ಪ ಹನ್ನೆರಡನೇ ಮನೆ ಇರೋದಕ್ಕಿಂತ ಸ್ವಲ್ಪ ಬಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ದುಃಖಗಳಾಗೋದು ಸ್ವಲ್ಪ ಕಡಿಮೆ ಆಗತ್ತೆ. ಮತ್ತೆ ಅಂತ್ಯ ಅಂದ್ರೆ ಮೇಷ ರಾಶಿಯಲ್ಲಿ ಒಂದು ಶನಿ ಸಂಚಾರ ಮಾಡುವಾಗ ಅಂತ್ಯ ಅಂತ ಹೇಳ್ತೀವಿ. ಅಂತ್ಯ ಸಾಡೆ ಸಾತಿಯಲ್ಲಿ ಈ ಒಂದು ಐದು ವರ್ಷಗಳ ಕಾಲ ನೀವೇನೆಲ್ಲ ಕಷ್ಟಕೋಟಲೆಗಳನ್ನ ಅನುಭವಿಸ್ತಿರ್ತೀರಾ, ಅದರಿಂದ ಒಂದು ರಿಲೀಫ್ ಕೊಟ್ಟು ನಿಮ್ಗೆ ನಿಮ್ಗೆ ಯಾವ್ದಾದ್ರೂ ರೀತಿಯಲ್ಲಿ ಯಾವ್ದಾದ್ರೂ ಒಂದು ವಿಚಾರದಲ್ಲಿ ಗರ್ವಗಳಿದ್ರೆ ಅದನ್ನ ಭಂಗವನ್ನ ಮಾಡಿ ನಿಮಗೆ ಒಂದು ಸೆಲ್ಫ್ ರಿಯಲೈಸೇಷನ್ ಮಾಡಿಸಿ ನಿಮ್ಮ ಪರ್ಪಸ್ ಆಫ್ ಲೈಫ್ ಏನಿದೆ, ನಿಮ್ಮ ಲೈಫ್ನ ಪರ್ಪಸ್ನ ಫೋಕಸ್ ಮಾಡಿಸುವಂತ ವಿಶೇಷವಾದ ಶ್ರೇಷ್ಠವಾದ ದಯಾಳುವಾದಂತ ಗ್ರಹವೇ ಶನಿಗ್ರಹ ಅಂತ ಹೇಳ್ತೀನಿ. ಹಾಗಿದ್ರೆ ಬನ್ನಿ, ನಾವು ಶನಿಯ ಒಂದು ಪ್ರೀತಿಗಾಗಿ ನಾವು ದಾನ ಧರ್ಮಗಳನ್ನ ಮಾಡ್ತೀವಿ. ಅದನ್ನ ಬಿಟ್ಟು ಶನಿದೇವರ ಒಂದು ಮಹಾತ್ಮೆಯ ಒಂದು ಕಥಾ ಶ್ರವಣದಿಂದನೂ ಕೂಡ ನಮಗೆ ಒಳಿತಾಗತ್ತೆ. ಹಾಗಾಗಿ ಎಲ್ಲರೂ ದಾನ ಧರ್ಮ ಮಾಡಕ್ಕಾಗೋದಿಲ್ಲ ಅಥವಾ ಎಲ್ಲರೂ ಪೂಜೆಗಳು ವ್ರತಗಳನ್ನ ಮಾಡಕ್ಕಾಗೋದಿಲ್ಲ ಅನ್ನೋರು ಅಟ್ಲೀಸ್ಟು ಈ ಶನಿದೇವರ ಒಂದು ಕಥಾಶ್ರವಣವನ್ನ ಮಾಡ್ಕೊಂಡು ಶನಿದೇವರ ಒಂದು ಕೃಪೆಗೆ ಪಾತ್ರರಾಗಿ ಅಂತ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಿದ್ದೇನೆ. ಓಂ ಶ್ರೀ ಶನೇಶ್ವರಾಯ ನಮಃ. ಶ್ರೀ ಶನಿದೇವರ ಮಹಾತ್ಮೆ ಮೊದಲನೇ ಅಧ್ಯಾಯ, ವಿಕ್ರಮರಾಜನ ಕತೆ. ಶ್ರೀ ಗಣೇಶಾಯ ನಮಃ. ಪೂರ್ವಕಾಲದಲ್ಲಿ ಉಜ್ಜಯಿನಿ ನಗರದಲ್ಲಿ ವಿಕ್ರಮನು ರಾಜ್ಯವಾಳುತ್ತಿದ್ದನು. ಒಂದು ದಿನ ಅರಸನ ಸಭೆಯಲ್ಲಿ ಕುಳಿತಿರುವಾಗ ನವಗ್ರಹಗಳ ಬಗ್ಗೆ ಮಾತು ಹೊರಟಿತು. ಒಬ್ಬ ಪಂಡಿತನು ರವಿಯನ್ನು, ಇನ್ನೊಬ್ಬ ಚಂದ್ರನನ್ನು, ಹೀಗೆ ಎಲ್ಲಾ ಪಂಡಿತರು ಒಂದೊಂದು ಗ್ರಹಗಳ ಬಗ್ಗೆ ವರ್ಣಿಸುತ್ತಿದ್ದರು. ಆಗ ಒಂಬತ್ತನೆಯ ಪಂಡಿತನು, ಮಹಾರಾಜನೇ, ಸರ್ವ ಗ್ರಹಗಳಲ್ಲಿ ಶನಿಯು ಶ್ರೇಷ್ಠನು, ಬಲಾಢ್ಯನು, ಅತ್ಯದ್ಭುತನೂ ಆಗಿರುವನು. ದೇವದಾನವರು ಆತನಿಗೆ ಅಂಜಿ ಶರಣಾಗತರಾಗುವುದೂ ಉಂಟು. ಶನಿಯು ಮಹಾಕ್ರೋಧಿಯು, ಆತನಿಗೆ ಎಂದಿಗೂ ಅಪಜಯವೆಂಬುದೇ ಗೊತ್ತಿಲ್ಲ. ಸಿಟ್ಟು ಬಂದರೆ ಹಿಟ್ಟು ಮುಕ್ಕಿಸುವನು, ಆದರೆ ಶರಣು ಬಂದವರನ್ನು ಸಕಲ ಪೀಡೆಯಿಂದ ಪರಿಹರಿಸುವನು. ಶನಿಯು ಮಹಾತ್ಮೆಯ ಪಠನದಿಂದಲೂ ಪೂಜನ ಭಜನಾದಿಗಳಿಂದಲೂ ಪ್ರಸನ್ನನಾಗುವನು. ಈತನ ಮೈಬಣ್ಣ ಕಪ್ಪು, ಜಾತಿಯಲ್ಲಿ ಗಾಣಿಗ, ಚರಣವು ವ್ಯಂಗ್ಯವಾದರೂ ಶರೀರವು ಕಾಂತಿಯುಳ್ಳದ್ದು. ಶನಿಯ ಪರಾಕ್ರಮವು ಆತನ ವಕ್ರದೃಷ್ಟಿಯಲ್ಲಿರುವುದು. ಯಾರ ಮೇಲೆ ವಕ್ರದೃಷ್ಟಿಯು ಬೀಳುವುದೋ ಅವರಿಗೆ ಕಷ್ಟಗಳು ಆರಂಭವಾಗುತ್ತದೆ. ಅರಸನೇ, ಆತನ ಮಹಾತ್ಮೆಯನ್ನು ಅರಹುವೆನು ಕೇಳು ಎಂದನು. ಸಕಲ ಚರಾಚರ ಜಗತ್ತಿಗೆ ಕಾರಣೀಭೂತನಾದ ಸೂರ್ಯಪುತ್ರನೇ ಶನಿದೇವನು. ದಕ್ಷ ಪ್ರಜಾಪತಿಯು ತನ್ನ ಮಗಳಾದ ಸಂಜ್ಞಾದೇವಿಯನ್ನು ಸೂರ್ಯನಿಗೆ ಮದುವೆ ಮಾಡಿಕೊಟ್ಟನು. ಅವಳು ಮನು ಮತ್ತು ಯಮ ಎಂಬ ಈರ್ವ ಕುವರರನ್ನು ಮತ್ತು ಯಮುನಾ ಎಂಬ ಕನ್ನಿಕೆಯನ್ನು ಹಡೆದಳು. ಬರಬರುತ್ತಾ ಸೂರ್ಯನ ಅತ್ಯಂತ ಪ್ರಖರವಾದ ತೇಜಸ್ಸನ್ನು ಸಹಿಸುವುದು ಸಂಜ್ಞಾದೇವಿಗೆ ಅಸಾಧ್ಯವಾಯಿತು. ಆಗ ಅವಳು ತನ್ನನ್ನೇ ಹೋಲುವಂತ ಸ್ತ್ರೀಯೋರ್ವಳನ್ನು ನಿರ್ಮಿಸಿ ಅವಳಿಗೆ ಛಾಯಾ ಎಂದು ನಾಮಕರಣ ಮಾಡಿ ಅವಳನ್ನು ತನ್ನ ಪತಿಸೇವೆಗಾಗಿ ಇಟ್ಟು ತನ್ನ ತಂದೆಯ ಮನೆಗೆ ಹೋದಳು.
ಛಾಯಾದೇವಿಯು ಪತಿಯ ಸೇವಾ ತತ್ಪರಳಾಗಿ ಸಾಂಜ್ಞಾದೇವಿಗಿಂತಲೂ ಹೆಚ್ಚಾಗಿ ಸೂರ್ಯನ ಪ್ರೀತಿಗೆ ಪಾತ್ರರಾದಳು. ಸೂರ್ಯನಿಂದ ಛಾಯೆಯು ತಾಪಿ ಎಂಬ ಪುತ್ರಿಯನ್ನು, ಶನಿ ಎಂಬ ಪುತ್ರನನ್ನು ಪಡೆದಳು. ಛಾಯಾದೇವಿ ತನ್ನ ಮಕ್ಕಳಲ್ಲಿ ಸಾಂಜ್ಞಾದೇವಿ ಮಕ್ಕಳಲ್ಲಿ ಭೇದ ಭಾವ ಮಾಡಹತ್ತಿದಳು. ಆಗ ಯಮನು, ಮಕ್ಕಳಲ್ಲಿ ಭೇದ ಭಾವ ಮಾಡುವ ಇವಳು ನಮ್ಮ ತಾಯಿ ಹೌದೋ ಅಲ್ಲವೋ ಎಂದು ತಂದೆಯನ್ನು ವಿಚಾರಿಸಿದನು. ಆಗ ಛಾಯಾದೇವಿ ಸಿಟ್ಟಾಗಿ, ಇಂದಿನಿಂದ ನೀನು ಪ್ರೇತನಾಗು ಎಂದಳು. ಆಗ ಯಮನು ರೋಧಿಸಲು ಸೂರ್ಯನು, ಯಮನೇ ದುಃಖಿಸಬೇಡ, ನೀನು ಪ್ರೇತಗಳಿಗೆ ರಾಜನಾಗು, ಮೂರು ಲೋಕಗಳಲ್ಲಿ ಶ್ರೇಷ್ಠನಾಗು. ಮರಣ ಹೊಂದಿದ ಜೀವವು ನಿನ್ನೆದುರಿಗೆ ಬಂದು ಪಾಪ ಪುಣ್ಯ ವಿಚಾರದಿಂದ ನಿನ್ನ ಅನುಮತಿ ಹೊಂದಿ ಸ್ವರ್ಗ ಅಥವಾ ನರಕ ಹೊಂದುವುದು ಎಂದು ಸಂತೈಸಿ ಛಾಯಾದೇವಿಗೆ ಸುಮ್ಮನೆ ಯಮನಿಗೆ ಶಾಪ ಕೊಟ್ಟು, ಕಾರಣ ನಿನ್ನ ಮಗ ಶನಿ ದೃಷ್ಟಿ ವಕ್ರವಾಗಲಿ, ಅವನು ವಕ್ರದೃಷ್ಟಿಯಿಂದ ಏನನ್ನು ನೋಡುವನೋ ಅದು ಕಷ್ಟಕ್ಕೆ ಒಳಗಾಗಲಿ ಎಂದು ಶಾಪ ಕೊಟ್ಟನು. ಆಗ ಶನಿಯು, ತಂದೆಯೇ, ಸುಮ್ಮನೆ ನನ್ನನ್ನು ಶಪಿಸಿದ್ದರಿಂದ ನಾನು ವಕ್ರದೃಷ್ಟಿಯಿಂದ ಮೊದಲು ನಿಮ್ಮನ್ನು ನೋಡುವೆ ಎಂದನು. ಆಗ ಸೂರ್ಯನಿಗೆ ಕಷ್ಟಗಳು ಪ್ರಾರಂಭವಾದವು. ಸೂರ್ಯನ ಸಾರಥಿ ಅರುಣ ಅಂಗಹೀನನಾದನು. ಅಶ್ವಗಳು ಅಂಧವಾದವು, ಅಂದರೆ ಕುರುಡಾದವು. ಸೂರ್ಯನು ಕಂಗೆಟ್ಟು ಬಳಲಿ ಬೇನೆಗೊಳಗಾಗದನು. ಇದರ ಕಾರಣವನ್ನರಿಯದೆ ಅವನು ಅನೇಕ ಉಪಚಾರ ಮಾಡಿ ನಿರಾಶೆ ಹೊಂದಿದನು. ಶನಿಯು ಮುಂದೆ ತನ್ನ ದೃಷ್ಟಿಯನ್ನು ತಿರುವಲು ತ್ರಿವರ್ಗಕ್ಕೆ ಕೂಡಲೇ ಆರೋಗ್ಯವಾಯಿತು. ವಿಕ್ರಮನು ಹಾಸ್ಯದಿಂದ, ಅಯ್ಯ ಪಂಡಿತರೇ, ಪಿತನಿಗೆ ಕಷ್ಟ ಕೊಡುವ ಪುತ್ರನು ಅಪುತ್ರನಲ್ಲವೇ ಎಂದು ಮುಂತಾಗಿ ನಿಂದೆ ಮಾಡಲು ಆರಂಭಿಸಿದನು. ಶನಿಯು ಅಂತರ್ಜ್ಞಾನದಿಂದ ಈ ಸಂಗತಿ ತಿಳಿದುಕೊಂಡು ವಿಮಾನದಲ್ಲಿ ಕುಳಿತು ಸಭೆಯಲ್ಲಿ ಬಂದು ಇಳಿದನು. ಹಾಗೂ ತನ್ನ ದೃಷ್ಟಿಯನ್ನು ವಿಕ್ರಮನ ಮೇಲೆ ಕೆಡುಹಿ, ವಿಕ್ರಮನೇ, ನಿನ್ನಲ್ಲಿ ಗರ್ವವು ಬಹಳ ಬಂದಿದೆ, ಸಭೆಯಲ್ಲಿ ನನ್ನ ಅಪಹಾಸ್ಯವನ್ನು ಆರಂಭಿಸಿರುವೆಯಾ? ಇನ್ನು ನಿನ್ನ ಜನ್ಮಸ್ಥ ಕನ್ಯಾ ರಾಶಿಯಲ್ಲಿ ನನ್ನ ಪ್ರವೇಶವಾಗುವುದು, ಆಮೇಲೆ ನನ್ನ ಸಾಮರ್ಥ್ಯವನ್ನು ನೋಡು ಎಂದು ಹೇಳಿ ವಿಮಾನರೂಢನಾದನು. ಆಗ ವಿಕ್ರಮನು ಶನಿಯ ಪಾದಗಳ ಮೇಲೆ ಬಿದ್ದು ಹೊರಳಾಡ ಹೊರಟನು. ಆದರೆ ಏನೂ ಉಪಯೋಗವಾಗಲಿಲ್ಲ. ಮುಂದಿನ ತಿಂಗಳಲ್ಲಿ ವಿಕ್ರಮನಿಗೆ ಹನ್ನೆರಡನೆಯ ಸ್ಥಾನದಲ್ಲಿ ಶನಿಯ ಪ್ರವೇಶವಾಯಿತು. ಅಂದರೆ ಆದಿ ಸಾಡೆ ಸಾತಿ ಶುರುವಾಯಿತು.
ವಿಕ್ರಮನು ಆಸ್ಥಾನ ಪಂಡಿತರನ್ನು ವಿಚಾರಿಸಿದನು. ಅವನು, ಜೀಯ, ಶನಿಯು ನಿನಗೆ ಏಳೂವರೆ ವರುಷ ಪೀಡಿಸುವನು. ಕಾರಣ ಅಶ್ವದ ನಾಲಿನಿಂದ ಆತನ ಪ್ರತಿಮೆ ಮಾಡಿ ಪೂಜಿಸಿ ತೈಲಾಭಿಷೇಕಗೈದು ಮೃತ್ತಿಕಾ ಕುಂಭದ ಮೇಲೆ ಸ್ಥಾಪಿಸಬೇಕು. ಇಪ್ಪತ್ಮೂರು ಸಾವಿರ ಶನಿ ಜಪ ಮಾಡಬೇಕು ಎಂದು ಮುಂತಾಗಿ ಹೇಳಲು ವಿಕ್ರಮನು ಬಂದದ್ದು ಬರಲಿ, ಭೋಗಿಸಿಯೇ ತೀರುವೆನು ಎಂದು ಸಭೆಯಿಂದ ಎದ್ದನು. ಶನಿಯು ಕಾರವಾನನ ವೇಷದಿಂದ ಬಂದು ಕುದುರೆಯನ್ನು ತೆಗೆದುಕೊಂಡು ಬಂದನು. ವಿಕ್ರಮನು ಅಶ್ವ ಪರೀಕ್ಷೆಗಾಗಿ ಕುದುರೆಯನ್ನು ಹತ್ತಿದನು. ಕೂಡಲೇ ಕುದುರೆಯು ಚಪಲತೆಯಿಂದ ಓಡುತ್ತಾ ಓಡುತ್ತಾ ಅರಣ್ಯದ ಮಧ್ಯದಲ್ಲಿ ಒಂದು ನದಿ ತೀರಕ್ಕೆ ಹೋಗಿ ನಿಂತಿತು. ವಿಕ್ರಮನು ಕುದುರೆಯಿಂದ ಇಳಿಯಲು ಕುದುರೆಯು ಮಾಯವಾಯಿತು. ಸೂರ್ಯನು ಅಸ್ತಂಗತನಾದನು. ಆ ಹೊತ್ತು ಗಿಡದಡಿಯಲ್ಲಿ ಮಲಗಿ ಮರುದಿವಸ ಅಲ್ಲಿಂದ ತಾಮಿಲಿಂದ ಪಟ್ಟಣವನ್ನು ಸೇರಿದನು. ಇತ್ತ ಮಂತ್ರಿಯು ಕಾರವಾನನಿಗೆ ಅಶ್ವದ ಮೇಲೆ ಬೆಲೆ ಕೊಟ್ಟು ಕಳುಹಿಸಿದನು ಹಾಗೂ ವಿಕ್ರಮನ ಶೋಧಕ್ಕಾಗಿ ದಿಕ್ಕು ದಿಕ್ಕಿಗೆ ಸೇವಕರನ್ನು ಕಳುಹಿಸಿದನು. ವಿಕ್ರಮನು ತಾಮಿಲಿಂದ ಪಟ್ಟಣದ ಶ್ರೀಪತಿಯ ಅಂಗಡಿಯ ಕಟ್ಟೆಯ ಮೇಲೆ ಹೋಗಿ ಕುಳಿತನು. ಕೂಡಲೇ ಅಂಗಡಿಯ ವ್ಯಾಪಾರವು ದ್ವಿಗುಣವಾಯಿತು. ಆಗ ಶ್ರೀಪತಿಯು ಅತಿಥಿಯು ಅತಿ ಸುಲಕ್ಷಣನೆಂದು ಮನೆಗೆ ಕರೆದೊಯ್ದು ಮೇಜಾವಾನಿಯನ್ನು ಉಣಿಸಿದನು. ಅವನು ವಿಕ್ರಮರಾಜನೆಂದು ತಿಳಿದು ಆನಂದಪಟ್ಟು ತನ್ನ ಮಗಳಾದ ಅಲೋಲಿಕೆಯನ್ನು ಅವನಿಗೆ ಲಗ್ನ ಮಾಡಿಕೊಡಬೇಕೆಂದು ಮನಸ್ಸು ಮಾಡಿದನು. ಮಗಳನ್ನು ಕರೆದು ಅವಳ ಮುಂದೆ ವಿಕ್ರಮನ ವರ್ಣನೆಯನ್ನು ಮಾಡಿದನು. ಅವಳು, ಪಿತನೆ, ನಾನು ಈ ದಿನ ರಾತ್ರಿ ಕೆಲವು ಪ್ರಶ್ನೆ ಮಾಡಿ ಆತನನ್ನು ಪರೀಕ್ಷಿಸುವೆನೆಂದಳು. ರಾತ್ರಿ ಊಟವಾದ ಮೇಲೆ ಶೃಂಗರಿಸಿದ ಶಯ್ಯಾಮಂಟಪದೊಳಗೆ ವಿಕ್ರಮನು ಪ್ರವೇಶಿಸಿದನು ಹಾಗೂ ಅಲ್ಲಿ ಚಿಂತಿಸುತ್ತಾ ಮಲಗಿದನು. ಕೂಡಲೇ ನಿದ್ರಾದೇವಿಯ ವಶನಾದನು. ತುಸು ವೇಳೆಯಲ್ಲಿ ಅಲೋಲಿಕೆಯು ಶೃಂಗಾರರಾಗಿ ವರಪರೀಕ್ಷೆಗಾಗಿ ಶಯನಗೃಹ ಪ್ರವೇಶಿಸಿದಳು. ವಿಕ್ರಮನಿಗೆ ಚಂದನ ಪಾತ್ರೆಯೊಳಗಿನ ಶೀತೋದಕವನ್ನು ಪ್ರೋಕ್ಷಿಸಿದಳು. ಆದರೂ ಎಚ್ಚರವಾಗಲಿಲ್ಲ. ಕಡೆಗೆ ನಿರುಪಾಯಳಾಗಿ ಕೊರಳೊಳಗಿನ ಮೌಕ್ತಿಕ ಹಾರವನ್ನು ಗೂಟಕ್ಕೆ ಹಾಕಿ ಅಲ್ಲಿಯೇ ಮಲಗಿದಳು. ಕೂಡಲೇ ನಿದ್ರೆ ಹತ್ತಿತ್ತು. ವಿಕ್ರಮನು ತುಸುವೇಳೆಯಲ್ಲಿ ಎಚ್ಚೆತ್ತನು. ಸಹಜವಾಗಿ ಗೋಡೆಯ ಮೇಲೆ ನೋಡಿದನು. ಗೋಡೆಯ ಮೇಲಿನ ಚಿತ್ರದ ಹಂಸ ಪಕ್ಷಿಯು ಸಜೀವವಾಗಿ ಗೂಟಕ್ಕೆ ಹಾಕಿದ ಮೌಕ್ತಿಕ ಹಾರವನ್ನು ನುಂಗಿ ಮೊದಲಿನಂತೆ ಚಿತ್ರದ ಹಂಸವಾಗಿ ನಿಂತಿತು. ವಿಕ್ರಮನು ಅಘಟಿತ ಘಟನೆಗಳನ್ನು ಕಂಡು ಬೆರಗಾಗಿ ಚಿಂತಿಸಿದನು. ಮರುದಿವಸ ಅಲೋಲಿಕೆಯು ಎದ್ದು ನೋಡಲಾಗಿ ಗೂಟಕ್ಕೆ ಹಾಕಿದ್ದ ಹಾರವು ಇರಲಿಲ್ಲ.
ಮೊದಲೇ ವಿಕ್ರಮನ ವಿಷಯ ತಿರಸ್ಕಾರ ಮನಸ್ಕಳಾಗಿದ್ದ ಅವಳು ಮತ್ತಷ್ಟು ಕೋಪಾನ್ವಿತಳಾಗಿ ತಂದೆಯೆಡೆಗೆ ಹೋಗಿ ಕಳುವಿನ ಸಂಗತಿಯನ್ನು ಹೇಳಿದಳು. ಶ್ರೀಪತಿಯು ಸಿಟ್ಟಿಗೆದ್ದು ನಿಷ್ಠೂರತೆಯಿಂದ ವಿಕ್ರಮನನ್ನು ಹೊಡೆಯಿಸಿದನು. ವಿಕ್ರಮನು ನಿಜ ಸಂಗತಿ ಹೇಳಿದರೂ ಯಾರೂ ನಂಬಲಿಲ್ಲ. ಕಾರಣ ತಾನು ತೆಗೆದುಕೊಂಡಿಲ್ಲವೆಂದು ಹೇಳಿದನು. ಕೂಡಲೇ ಶ್ರೀಪತಿಯು ವಿಕ್ರಮನನ್ನು ರಾಜದರ್ಬಾರಕ್ಕೆ ಕರೆದೊಯ್ದನು. ವಿಕ್ರಮನು ಕ್ಷಮೆ ಬೇಡಿದನು. ಚಂದ್ರಸೇನ ಮಹಾರಾಜನು ಕೋಪಾವಿಷ್ಟನಾಗಿ ಈತನು ಕಳುವು ಮಾಡಿದ್ದು ನಿಜವೆಂದು ಭಾವಿಸಿ ಆತನ ಕಾಲುಗಳನ್ನು ಕತ್ತರಿಸಿ ಚೆಲ್ಲಿಸಿದನು. ಹಾಗೂ ಆತನಿಗೆ ಯಾರೂ ಅನ್ನ ನೀರು ಕೊಡಬಾರದೆಂದು ಕಟ್ಟಪ್ಪಣೆ ಮಾಡಿದನು. ಆಗ ಆತನ ಕಷ್ಟವನ್ನು ವರ್ಣಿಸುವುದು ಅಸಾಧ್ಯವಾಗಿತ್ತು. ಆತನ ಶರೀರದಿಂದ ರಕ್ತ ಪ್ರವಾಹವು ಒಂದೇ ಸವನೆ ಹರಿಯುತ್ತಿತ್ತು. ಹಾಗೂ ಹಸಿವೆ ನೀರಡಿಕೆಗಳಿಂದ ಬಹಳ ಬಳಲಿ ಬೆಂಡಾದನು. ಆಗ ವಿಕ್ರಮನು ದುಃಖಾತಿಶಯದಿಂದ, ಹೇ ಶನಿದೇವನೇ, ನನ್ನ ಅಜ್ಞಾನದಿಂದಾದ ಅಪರಾಧಕ್ಕೆ ಇಷ್ಟು ಸಹಿಸಲು ಅಸಾಧ್ಯವಾದ ಕಠಿಣ ಶಿಕ್ಷೆಯೇ? ನಿನಗೆ ನಾನು ಅನನ್ಯ ಶರಣಾಗತನಾದೆ. ನೀನೇ ಎನ್ನ ತಂದೆ ತಾಯಿ ಬಂಧು ಬಳಗಗಳು, ಈ ದೀನನಿಗೆ ನೀನೇ ಗತಿ ಎಂದು ಅನನ್ಯ ಭಾವದಿಂದ ಪ್ರಾರ್ಥಿಸಲು ಶನಿದೇವನಿಗೆ ಕರುಣೆ ಹುಟ್ಟಿತು. ಚಂದ್ರಸೇನನಿಗೆ ದಯಾ ಬಂದು ತಸ್ಕರನಿಗೆ ಅನ್ನೋದಕಗಳನ್ನು ಕೊಡಲು ಅಪ್ಪಣೆ ಇತ್ತನು. ಧರ್ಮಿಷ್ಠರು ಅನ್ನೋದಕಗಳನ್ನು ಕೊಡಹತ್ತಿದರು. ಹೀಗೆ ಎರಡು ವರ್ಷಗಳು ಕ್ರಮಿಸಿದವು. ತಾಮಲಿಂದಾಪುರದ ಒಬ್ಬ ಗಾಣಿಗನು ಉಜ್ಜಯಿನಿಯಿಂದ ತನ್ನ ಸೊಸೆಯನ್ನು ಕರೆದುಕೊಂಡು ಬರುತ್ತಿದ್ದನು. ನಡುದಾರಿಯಲ್ಲಿ ಬಿದ್ದಿದ್ದ ವಿಕ್ರಮರಾಜನನ್ನು ಅವಳು ಕಂಡು ಗುರುತಿಸಿ ಕನಿಕರ ಪಟ್ಟು ಗಾಡಿಯಲ್ಲಿ ಕುಳ್ಳಿರಿಸಿ ಮನೆಗೆ ಕರೆದುಕೊಂಡು ಹೋದಳು. ಆತನನ್ನು ರಕ್ಷಿಸಲು ಅರಸನ ಅಪ್ಪಣೆಯನ್ನು ಪಡೆದಳು. ವಿಕ್ರಮನು ಗಾಣಿಗನ ಮನೆಯಲ್ಲಿ ಗಾಣ ಹೊಡೆಯುವ ಕೆಲಸವನ್ನು ಮಾಡಹತ್ತಿದನು. ಹೀಗೆ ಉಜ್ಜಯಿನಿ ಬಿಟ್ಟು ಏಳು ವರ್ಷಗಳು ಪೂರ್ಣವಾದವು. ವಿಕ್ರಮನು ಒಂದು ಸಾಯಂಕಾಲ ಸಂಧ್ಯಾರಾಗವನ್ನು ಪ್ರಾರಂಭಿಸಿದನು. ಅದರಿಂದ ಊರೊಳಗಿನ ದೀಪಗಳೆಲ್ಲ ತಮ್ಮಿಂದ ತಾವೇ ಉದಯ ಹೊಂದಿದವು. ಗಾಯನವು ನಿಲ್ಲಲು ದೀಪಗಳು ತಮ್ಮಷ್ಟಕ್ಕೆ ತಾವೇ ನಂದಿ ಹೋದವು. ಇದನ್ನು ಚಂದ್ರಸೇನನ ಮಗಳಾದ ಪದ್ಮಸೇನ ರಾಜ ಕನ್ನಿಕೆಯು ಕಂಡು ಅಚ್ಚರಿಗೊಂಡು ಪರಿಚಾರಿಕೆಯರಿಂದ ಶೋಧಿಸಿ ವಿಕ್ರಮನನ್ನು ತನ್ನ ಅಂತಃಪುರಕ್ಕೆ ಬರಮಾಡಿಕೊಂಡಳು. ವಿಕ್ರಮನು ಆಕೆಯ ವಿನಂತಿಗೆ ಮಾನ್ಯ ಮಾಡಿ ಸಂಗೀತದ ಭಂಡಾರವನ್ನು ಅಲ್ಲಿ ಉರುಳಿಸಿದನು. ಒಂದು ಮಧ್ಯರಾತ್ರಿ ಸಮಯದಲ್ಲಿ ವಿಕ್ರಮನು ಶನಿದೇವರನ್ನು ಕುರಿತು ಈ ರೀತಿ ಅನನ್ಯ ಭಕ್ತಿಯಿಂದ ಪ್ರಾರ್ಥಿಸಿದನು. ಹೇ ದೇವ, ಏಳೂವರೆ ವರ್ಷಗಳು ಇಂದಿಗೆ ಮುಗಿದವು. ಇನ್ನಾದರೂ ಕೃಪೆ ಮಾಡು. ಎಲ್ಲಿಯವರೆಗೆ ನನ್ನ ಸತ್ವ ಪರೀಕ್ಷೆಯನ್ನು ಮಾಡುವೆ? ಆ ಕೂಡಲೇ ಶನಿಯು ಪ್ರಕಟನಾದನು. ವಿಕ್ರಮನು ಕರಚರಣಗಳಿಲ್ಲದಿದ್ದರೂ ಉರುಳುತ್ತಾ ಉರುಳುತ್ತಾ ಶ್ರೀ ಶನಿದೇವನ ಪಾದಗಳ ಮೇಲೆ ಹೋಗಿ ಬಿದ್ದನು. ಶನಿಯು ವರವನ್ನು ಬೇಡು ಎಂದನು. ಆಗ ವಿಕ್ರಮನು, ದೇವ, ನೀನು ನನಗೆ ಕೊಟ್ಟಂತೆ ಪರರಿಗೆ ಮಾತ್ರ ಕಷ್ಟಗಳನ್ನು ಕೊಡದಿರು ಎಂದು ಪ್ರಾರ್ಥಿಸಿದನು. ಶನಿಯು ಆತನ ಪರೋಪಕಾರ ಬುದ್ಧಿಗೆ ಪ್ರಸನ್ನನಾಗಿ ಕೃಪಾದೃಷ್ಟಿಯಿಂದ ನೋಡಲು ವಿಕ್ರಮನ ಕಡಿದು ಹೋದ ಕರಚರಣಗಳು ಪುನಃ ಮೊದಲಿನಂತೆ ಆದವು. ಆತನ ಶರೀರ ಸೌಂದರ್ಯವು ಇಮ್ಮಡಿಯಾಯಿತು. ಆಗ ವಿಕ್ರಮನು ಆತ್ಮಾನಂದವನ್ನು ಹೊಂದಿ ಶನಿಯ ಪಾದಗಳನ್ನು ಗಟ್ಟಿಯಾಗಿ ಹಿಡಿದು ಆನಂದಾಶ್ರುಗಳನ್ನು ಹರಿಸಿದನು. ಶನಿಯು, ವಿಕ್ರಮನೆ, ನಿನಗೆ ಕೊಟ್ಟ ದುಃಖವು ಅಧಿಕವೆಂದು ತಿಳಿಯಬೇಡ. ನಾನು ದೇವ ದೈತ್ಯರಿಗೆ ಕೊಟ್ಟ ದುಃಖದ ಇತಿಹಾಸವನ್ನು ಹೇಳುವೆನು ಕೇಳು. ನಾನು ಗುರುವಿನಿಂದ ಒಂದು ಕಾಲ ಪ್ರಹರದವರೆಗೆ ಆತನ ರಾಶಿಗೆ ಬರಲು ಅಪ್ಪಣೆ ಪಡೆದೆನು. ಆತನು ಶನಿಯು ನನಗೆ ಮಾಡುವುದೇನು ಎಂಬ ಗರ್ವದಲ್ಲಿ ಮೈಮರೆತನು. ನನ್ನ ಪ್ರತಾಪದಿಂದ ಗುರುಕಾಯವು ಬದಲಾಯಿತು. ಆಗ ಆತನು ಗಂಗಾಜಲದಲ್ಲಿ ಮಜ್ಜನಗೈಯಲು ಹೊರಟ ವೇಳೆಯಲ್ಲಿ ನಾನು ವೇಷಾಂತರದಿಂದ ಹೋಗಿ ಎರಡು ಪುಟ್ಟ ಹಣ್ಣುಗಳನ್ನು ಕೊಟ್ಟೆನು. ಗುರುವು ನದಿಯಲ್ಲಿ ಸ್ನಾನ ಮಾಡಿ ಜೋಳಿಗೆಯಲ್ಲಿ ಹಣ್ಣು ಚೆಲ್ಲಿಕೊಂಡು ರಾಜಬೀದಿಯಲ್ಲಿ ಹೋಗುತ್ತಿರಲು ರಾಜದೂತರು ಗುರುವನ್ನು ಹಿಡಿದರು. ಅವರು ಮಂತ್ರಿ ಸುತ ರಾಜಪುತ್ರರು ಬೇಟೆಗೆ ಹೋಗಿ ಬಹಳ ವೇಳೆಯಾಗಿದ್ದರೂ ಬಾರದಿದ್ದುದರಿಂದ ಅವರ ಶೋಧದಲ್ಲಿದ್ದರು. ಗುರುವಿನ ಜೋಳಿಗೆಯಲ್ಲಿಯ ಹಣ್ಣುಗಳು ರಾಜ ಮಂತ್ರಿ ಸುತರ ರುಂಡಗಳಾಗಿದ್ದವು. ಆದ್ದರಿಂದ ದೂತರು ಬಡಿಯುತ್ತಾ ಹೊಡೆಯುತ್ತಾ ಅರಸನ ಕಡೆಗೆ ಒಯ್ದರು. ಅರಸನು ದುಃಖ ಸಾಗರದಲ್ಲಿ ಮುಳುಗಿ ಏನೂ ವಿಚಾರಿಸದೆ ಗುರುವನ್ನು ಶೂಲಕ್ಕೇರಿಸಲು ಆಜ್ಞೆ ಕೊಟ್ಟನು. ದೂತರು ಕೂಡಲೇ ಗುರುವನ್ನು ಶೂಲದೆಡೆಗೆ ಕರೆದೊಯ್ದು ಶೂಲಕ್ಕೇರಿಸಲು ಸಿದ್ಧರಾದರು. ಆಗ ಗುರುವು ಸೇವಕರಿಗೆ, ಎರಡು ಗಳಿಗೆ ತಡೆಯಿರಿ, ಹತ್ತು ಸಾವಿರ ಹೊನ್ನು ಕೊಡುವೆನೆಂದು ಹೇಳಲು ಸೇವಕರು ಸಮ್ಮತಿಸಿದರು. ಅಷ್ಟರಲ್ಲಿ ಒಂದು ಕಾಲ ಪ್ರಹರವು ಮುಗಿಯಿತು. ಬೇಟೆಗೆ ಹೋದ ರಾಜಸುತ ಮಂತ್ರಿಸುತರು ಅರಮನೆಗೆ ಹಿಂತಿರುಗಿದರು. ಅದರಿಂದ ಗುರುವಿನ ಮುಕ್ತತೆಯಾಯಿತು. ಅರಸನು ಗುರುವಿಗೆ ಕ್ಷಮೆ ಬೇಡಿದನು. ಗುರುವು ಅರಸನಿಗೆ ಶನಿಯ ಮಹಿಮೆಯನ್ನು ಬೋಧಿಸಿ ಜೋಳಿಗೆ ತೋರಿಸಲು ರುಂಡಗಳು ಹೋಗಿ ಮೊದಲಿನಂತೆ ಹಣ್ಣುಗಳಾಗಿದ್ದವು. ಆಮೇಲೆ ಗುರುವು ತನ್ನ ದರ್ಶನಕ್ಕೆ ಬಂದನು. ಆಗ ಗುರುವು, ಶನಿದೇವ, ಸರ್ವ ಗ್ರಹಗಳಲ್ಲಿ ನೀನೇ ಶ್ರೇಷ್ಠನು. ಒಂದು ಕಾಲ ಗಳಿಗೆಯಲ್ಲಿ ನನ್ನ ಪಾಡು ಈ ರೀತಿ ಆಯಿತು. ನೀನು ಏಳೂವರೆ ವರ್ಷ ಕಾಡಿದರೆ ಎಂತ ಸಂಕಟ ಬಂದೀತು? ಕಾರಣ ಪರರಿಗೆ ಕಾಡಬೇಡ ಎಂದನು. ಆಗ ನಾನು, ಗುರುವೇ, ನೀನು ಹೇಳುವುದು ನಿಜ, ಆದರೆ ಗರ್ವಹರಣ ಮಾಡುವುದು ನನ್ನ ಕರ್ತವ್ಯ ಎಂದು ನುಡಿದು ಮತ್ತೆ, ವಿಕ್ರಮನೆ, ಶಂಕರನು ನನಗಂಜಿ ಕೆಲಕಾಲ ಕೈಲಾಸದಲ್ಲಿ ಅಡಗಿದನು. ರಾಮಚಂದ್ರನು ವನವಾಸದಲ್ಲಿ ಕಷ್ಟಪಟ್ಟು ಪತ್ನಿಯನ್ನು ಕಳೆದುಕೊಂಡನು. ಗ್ರಹಗಳನ್ನು ಮುಟ್ಟಿದ ರಾವಣನ ಮೇಲೆ ನನ್ನ ದೃಷ್ಟಿಯು ಬೀಳಲು ಆರು ತಿಂಗಳಲ್ಲಿ ಶ್ರೀರಾಮನಿಂದ ಅವನ ನಿರ್ವಂಶ ಮಾಡಿಸಿದನು. ಹರಿಶ್ಚಂದ್ರನು ರಾಜಭ್ರಷ್ಟನಾಗಿ ಪರಿಪರಿಯ ಕ್ಲೇಶಕ್ಕೆ ಒಳಗಾದನು.
ದಮಯಂತಿಯು ಪತಿಯನ್ನು ಕಳೆದುಕೊಂಡು ಕಷ್ಟಪಟ್ಟಳು. ಇಂದ್ರನು ಗೌತಮ ಪತ್ನಿಯನ್ನು ಭೋಗಿಸಿ ಭಗಾಂಕಿತನಾದನು. ಚಂದ್ರನು ಗುರುಪತ್ನಿಯನ್ನು ಸ್ಪರ್ಶ ಮಾಡಿ ಕಲಂಕವನ್ನು ಧರಿಸಿದನು. ವಸಿಷ್ಠನು ತನ್ನ ಶತಪುತ್ರರನ್ನು ಕಳೆದುಕೊಂಡನು. ಪರಾಶರನು ಮತ್ಸ್ಯಗಂಧಿಯ ಸಹವಾಸ ಮಾಡಿದನು. ಪಾಂಡವರು ರಾಜ್ಯ ಕಳೆದುಕೊಂಡರು. ಕೌರವರ ಕುಲಕ್ಷಯವಾಯಿತು. ಅದೇ ನನ್ನನ್ನು ದೂಷಿಸುವವರನ್ನು ಪರಿಪರಿಯ ಕ್ಲೇಶಕ್ಕೆ ಗುರಿ ಮಾಡುವೆನು. ವಿಕ್ರಮ, ನಿತ್ಯದಲ್ಲಿ ಈ ಗ್ರಂಥದ ಪಠಣ ಮಾಡಿದರಂತೂ ಉತ್ತಮ. ಹಾಗೆ ಸಾಧಿಸದಿದ್ದಲ್ಲಿ ಶನಿವಾರ ಉಪವಾಸವಿದ್ದು ನನ್ನ ಚರಿತ್ರವನ್ನು ಶ್ರವಣ ಮಾಡಬೇಕು. ಅಂದರೆ ನಾನು ಸಂತುಷ್ಟನಾಗುವೆನು ಎಂದು ಹೇಳಿ ಶನಿಯು ಅದೃಶ್ಯನಾದನು. ಮರುದಿವಸ ಚಂದ್ರಸೇನ ಮಹಾರಾಜನು ವಿಕ್ರಮನನ್ನು ವಿಚಾರಿಸಬೇಕೆಂದು ಅಲ್ಲಿಗೆ ಬಂದನು. ಆಗ ಚಂದ್ರಸೇನನು ವಿಕ್ರಮನ ನಿಜ ಸಂಗತಿಯನ್ನೆಲ್ಲ ಅರಿತು ಆನಂದಿತನಾಗಿ ಪಶ್ಚಾತ್ತಾಪಪಟ್ಟು ಪದ್ಮಸೇನೆಯನ್ನು ಆತನಿಗೆ ಧಾರೆ ಎರೆದುಕೊಟ್ಟನು. ಕಳುವಿನ ಮಿಥ್ಯಾಪವಾದಕ್ಕಾಗಿ ಎಲ್ಲರೂ ಶ್ರೀಪತಿಯ ಸಾಹುಕಾರನ ಮನೆಗೆ ಹೋಗಲು ಅಲ್ಲಿದ್ದ ಚಿತ್ರದ ಹಂಸವು ಮೌಕ್ತಿಕ ಹಾರವನ್ನು ಹೊರಚೆಲ್ಲಿತ್ತು. ಶ್ರೀಪತಿಯು ದುಃಖಿಸಿದನು. ಅಲೋಲಿಕೆಯ ಅಲೋಲಿಕೆಯು ಬಂದು ವಿಕ್ರಮನ ಕೈ ಹಿಡಿದಳು. ವಿಕ್ರಮನಿಗೆ ಇಬ್ಬರು ಶ್ವಶುರರು ಹೇರಳ ಸಂಪತ್ತು ಕೊಟ್ಟರು. ವಿಕ್ರಮನು ಗಾಣಿಗನಿಗೆ ಒಂದು ದೇಶವನ್ನು ಇನಾಮು ಕೊಟ್ಟನು. ವಿಕ್ರಮನು ಪದ್ಮಸೇನ ಅಲೋಲಿಕೆಯ ಸಹಿತವಾಗಿ ವಿಜೃಂಭಣೆಯಿಂದ ಉಜ್ಜಯಿನಿಯ ನಗರವನ್ನು ಪ್ರವೇಶಿಸಿದನು. ಹಾಗೂ ಶನಿದೇವನ ಭಕ್ತನಾಗಿ ಭಕ್ತಿಯಿಂದ ನಿತ್ಯ ಆತನ ಪೂಜೆ ಮಾಡಹತ್ತಿದನು. ಶನಿದೇವನ ಕೃಪೆಯಿಂದ ಶೇಷಾಯುಷ್ಯವನ್ನು ಸುಖದಿಂದ ಕಳೆದನು. ಶ್ರೀ ಶನಿದೇವರ ಮಹಾತ್ಮೆ ಸಂಪೂರ್ಣವಾಯಿತು. ದಶರಥ ಮಹಾರಾಜನ ಕತೆ. ಹಿಂದೆ ಶ್ರೀ ಶನಿದೇವ ಪೀಡಾ ನಿವಾರಕ ಸ್ತೋತ್ರವನ್ನು ಹೇಳಬೇಕೆಂದು ಕೇಳಿದ ಶೌನಕಾದಿಗಳು ಮುನಿಗಳಿಗೆ ಸೂತರು ಪಾರ್ವತಿ ಪರಮೇಶ್ವರರ ಸಂವಾದ ರೂಪವಾದ ವೃತ್ತಾಂತವನ್ನು ತದಂತರ್ಗತ ಸ್ತೋತ್ರವನ್ನು ಹೇಳಿದರು. ಶೌನಕಾದಿಗಳು ಸೂತರನ್ನು ಕೇಳಿದಂತೆ ಪಾರ್ವತಿಯು ಹನ್ನೆರಡು ಎಂಟು ಒಂದನೇ ಸ್ಥಾನಗತನಾದ ಶನಿಯ ಬಾಧೆಯಿಂದ ಜನರು ಹೇಗೆ ಮುಕ್ತರಾಗಬೇಕು ಎಂದು ಶ್ರೀಶಂಕರನನ್ನು ಕೇಳಲು ಶ್ರೀ ಶನಿ ಸ್ತೋತ್ರ ಪಠಣ, ಶನಿದೇವರ ಪೂಜೆ, ವ್ರತ, ಜಪ, ಆತನ ಪ್ರೀತ್ಯರ್ಥ ದಾನ ಮಾಡುವುದರಿಂದ, ಪೂಜೆ ವ್ರತಗಳನ್ನು ಆಚರಿಸುವುದರಿಂದ ಇದರಿಂದ ಹೊರಗೆ ಬರಬಹುದು ಎಂದು ಹೇಳುತ್ತಾ ಅದನ್ನು ವಿವರಿಸಿದನು. ದೇವಿಯೇ, ಹಿಂದೆ ಒಮ್ಮೆ ಶನಿ ಮಹಾರಾಜನು ಕುತೂಹಲದಿಂದ ದಶರಥ ಮಹಾರಾಜನ ಸಾಹಸವನ್ನು ಪರೀಕ್ಷಿಸಬೇಕೆಂದು ವಿಚಾರ ಮಾಡಿದನು. ಅದರಂತೆ ಅವನು ರೋಹಿಣಿಯ ಶಕಟ ಭೇದನದ ಸಂಕಲ್ಪ ಮಾಡಿದನು. ಅದರ ಫಲವೆಂದರೆ ಹನ್ನೆರಡು ವರ್ಷಗಳವರೆಗೆ ಅವರ್ಷಣ ಮತ್ತು ಭಯಂಕರ ಅಕಾಲ ವೃಷ್ಟಿ.
ಈ ಕುಹಯೋಗವನ್ನು ಆಸ್ಥಾನ ಪಂಡಿತರು, ಜ್ಯೋತಿರ್ ವಿದ್ವಾನರು ರಾಜನಿಗೆ ಅರುಹಿದರು. ದಶರಥನು ಅದರ ಪ್ರತೀಕಾರದ ಉಪಾಯವನ್ನು ತಪೋನಿಷ್ಠರಾದ ವಸಿಷ್ಠ ಮುನಿಗಳಲ್ಲಿ ಪ್ರಶ್ನಿಸಿದನು. ಆಗ ವಸಿಷ್ಠರು, ರಾಜ ಶನಿದೇವನನ್ನು ಎದುರಿಸುವುದು ದೇವತೆಗಳಿಂದ ಸಹ ಅಸಾಧ್ಯ. ಕಾರಣ ನಾನು ಶ್ರೀ ಶನಿದೇವನನ್ನು ಎದುರಿಸಲಾರೆ. ನೀನು ಬೇಕಾದರೆ ಪ್ರತೀಕಾರವನ್ನು ಮಾಡು ಎಂದರು. ದಶರಥ ಮಹಾರಾಜನು ಇದನ್ನು ಕೇಳಿ ಮೊದಲಿಗೆ ಅಂಜಿದನು. ಆಮೇಲೆ ಒಮ್ಮೆಲೆ ಸ್ಫೂರ್ತಿಯುಂಟಾಗಿ ತತ್ಕ್ಷಣವೇ ದಿವ್ಯವಾದ ತನ್ನ ಧನುರ್ಬಾಣಗಳನ್ನು ಸಜ್ಜುಗೊಳಿಸಿಕೊಂಡು ಅಶ್ವಾರೂಢನಾಗಿ ಅಂತರಿಕ್ಷದಲ್ಲಿ ಧುಮುಕುತ್ತಾ ಸೂರ್ಯನಿಂದ ಒಂದೂವರೆ ಲಕ್ಷ ಯೋಜನೆ ದೂರದಲ್ಲಿರುವ ರೋಹಿಣಿ ನಕ್ಷತ್ರ ಮಂಡಲವನ್ನು ಭೇದಿಸಿ ಕೃತ್ತಿಕೆಯ ಕೊನೆಯ ಅಂಶದಲ್ಲಿದ್ದ ಶನಿದೇವ ಶನಿದೇವನನ್ನು ಮಧ್ಯರಾತ್ರಿಯ ಸಮಯದಲ್ಲಿ ಎದುರಿಸಿ ಆತನ ಎದುರಿಗೆ ನಿಂತು ಕೈ ಮುಗಿದು ಹೀಗೆ ಪ್ರಾರ್ಥಿಸಿದನು. ನಮಃ ಕೃಷ್ಣಾಯ ನೀಲಾಯ ನೀಲಮೇಘ ನಿಭಾಯ ಚ. ಮುಂದೆ ಈ ಒಂದು ದಶರಥ ಸ್ತುತಿಸಿರುವಂತ ಈ ಸ್ತೋತ್ರವನ್ನ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ, ಅಥವಾ ನೀವು ಯೂಟ್ಯೂಬ್ ಅಲ್ಲೂ ಕೂಡ ನೀವು ಸರ್ಚ್ ಮಾಡಿ ಓದ್ಕೊಳ್ಬಹುದು. ಈ ಸ್ತೋತ್ರವನ್ನ ಹೇಳಿದ ನಂತರ ಶನಿದೇವರಿಗೆ ಪ್ರೀತಿಯಾಗತ್ತೆ. ಅವರು ಹೇಳ್ತಾರೆ, ಮಹಾಪರಾಕ್ರಮಶಾಲಿಯಾದ ದಶರಥ ರಾಜನನ್ನು ಕಂಡು ಉಗ್ರಮೂರ್ತಿ ಶನಿ ಮಹಾರಾಜನು ಆಶ್ಚರ್ಯಚಕಿತನಾಗಿ ನಸುನಕ್ಕನು. ದಶರಥ ರಾಜ, ನಿನಗೆ ಕಲ್ಯಾಣವಾಗಲಿ. ನೀನು ಮಹಾಸಾಹಸಿಯು. ನಿನ್ನ ಪರಾಕ್ರಮಕ್ಕೆ ನಾನು ಪ್ರಸನ್ನನಾಗಿರುವೆನು. ನೀನು ಪರಮ ವಿಷ್ಣು ಭಕ್ತನು, ಜ್ಞಾನಿಯು, ಪ್ರಜಾಪಾಲಕನು, ತತ್ವಜ್ಞಾನನಾದ ನೀನು ಅವರ ರಕ್ಷಣೆಗಾಗಿ ನಿಂತು ನಿನ್ನ ತಪೋಬಲವನ್ನೇ ಪಣಕ್ಕೆ ಹಚ್ಚಿ ನನ್ನ ದರ್ಶನಕ್ಕೆ ಬಂದಿರುವೆ. ಧರ್ಮಿಷ್ಠನು, ಗೋಬ್ರಾಹ್ಮಣ ಪರಿಪಾಲಕನೂ ಆದ ನೀನು ತೋರಿದ ಧೈರ್ಯಕ್ಕೆ ನಾನು ಮೆಚ್ಚಿದ್ದೇನೆ. ನಿನ್ನ ವಿಷಯದಲ್ಲಿ ನನಗೆ ದಯೆ ಉಂಟಾಗಿದೆ. ರಾಜನೇ, ನನ್ನ ದೃಷ್ಟಿಯಲ್ಲಿ ಬಿದ್ದ ವಸ್ತುವಿನ ಗತಿ ಏನಾಗುತ್ತೆಂಬುದನ್ನು ನೀನು ತಿಳಿದಿರಬಹುದಷ್ಟೇ. ದೇವತೆಗಳು, ದಾನವರು, ಮಾನವರು, ಸಿದ್ಧರು, ವಿದ್ಯಾಧರರು, ಉರುಗರು ಯಾರಾದರಾಗಿರಲಿ ನನ್ನ ದೃಷ್ಟಿಯಲ್ಲಿ ಬಿದ್ದರೆ ಕ್ಷಣಾರ್ಧದಲ್ಲಿ ನಾಶ ಹೊಂದುತ್ತಾರೆ. ಆದರೆ ನಿನ್ನ ಒಳ್ಳೆಯ ಗುಣಗಳಿಗಾಗಿ ನಿನಗೆ ವರಗಳನ್ನು ಕೊಡಬಯಸಿದ್ದೇನೆ. ಬೇಕಾದ ವರಗಳನ್ನು ಕೇಳಿಕೋ ಎಂದು ನುಡಿದನು. ಆಗ ದಶರಥ ರಾಜನು, ಎಂದೂ ರೋಹಿಣಿಯ ಶಕಟ ಭೇದವನ್ನು ಮಾಡಬೇಡಿರಿ. ಯಾವ ಕಾಲಕ್ಕೂ ಮಹಾ ದುರ್ಭಿಕ್ಷವನ್ನು ಉಂಟು ಮಾಡಬಾರದು. ಸೂರ್ಯ ಚಂದ್ರರಿರುವವರೆಗೆ ಈ ಭೂಮಿಯಲ್ಲಿರುವ ನದಿಗಳಾಗಲಿ ಸರೋವರಗಳಾಗಲಿ ಬತ್ತಿ ಹೋಗಬಾರದು. ಇಷ್ಟು ಮಾತ್ರ ನನ್ನ ಬೇಡಿಕೆ, ಇನ್ನೇನೂ ಇಲ್ಲ ಎನ್ನಲು ಶನಿ ಮಹಾರಾಜನು ತಥಾಸ್ತು ಎಂದು ರಾಜನ ಮನೋರಥವನ್ನು ಪೂರ್ಣ ಮಾಡಿ ಅನೇಕ ಆಶೀರ್ವಾದಗಳನ್ನು ಮಾಡಿದನು. ಆಗ ದಶರಥ ಮಹಾರಾಜನಿಗೆ ಪರಮಾನಂದವಾಯಿತು. ಅವನು ಮತ್ತೆ ಮತ್ತೆ ನಮಸ್ಕರಿಸಿ ಶನೇಶ್ಚರ ಅಷ್ಟಕವನ್ನು ರಚಿಸಿ ಹಾಡಿದನು.
ರಾಜನ ಸ್ತುತಿಗೆ ಮೆಚ್ಚಿ ಶನಿಯು, ರಾಜನೇ, ನೀನು ಮಾಡಿದ ಈ ಸ್ತೋತ್ರವನ್ನು ಪಠಿಸುವ ಜನರಿಗೆ ಗ್ರಹಪೀಡೆ ನಿವಾರಣೆಯಾಗುವುದಲ್ಲದೆ ನಾನು ದುಷ್ಟಸ್ಥಾನದಲ್ಲಿದ್ದರೂ ಶುಭ ಫಲವನ್ನೇ ಕೊಡುವೆ. ನನ್ನ ಪೂಜಾ ಕ್ರಮವನ್ನು ಕೇಳು. ಲೋಹದಿಂದ ನನ್ನ ಪ್ರತಿಮೆಯನ್ನು ಮಾಡಿಸಿ ತಿಲಾರಾಶಿಯಲ್ಲಿ ಆ ಪ್ರತಿಮೆಯನ್ನು ಸ್ಥಾಪಿಸಿ ಶಮೀಪತ್ರ ಕುಂಕುಮಗಳಿಂದ ಅರ್ಚಿಸಿ ತಿಲಮಿಶ್ರವಾದ ಮಾಶೋದನವನ್ನು ನೈವೇದ್ಯ ಕೊಟ್ಟು ಲೋಹ ತಿಲ ದಕ್ಷಿಣಾದಿಗಳನ್ನು ದ್ವಿಜರಿಗೆ ದಾನ ಕೊಟ್ಟು ಈ ಅಷ್ಟಕವನ್ನು ಪಠನ ಮಾಡಬೇಕು. ಭಕ್ತಿಯಿಂದ ಪ್ರತಿ ದಿವಸ ಅಥವಾ ಶನಿವಾರಗಳಲ್ಲಿ ಏಕಭುಕ್ತಾಚರಣೆಯಿಂದ, ಅಂದರೆ ಒಂದು ಒಪ್ಪತ್ತು ಉಪವಾಸ ಮಾಡಿ ಅಥವಾ ಒಪ್ಪತ್ತು ಊಟ ಮಾಡುವುದರಿಂದ ಪೂಜಿಸುವವರಿಗೆ ನಾನು ಗೋಚಾರ, ಲಗ್ನ ದಶಾಭುಕ್ತಿ, ಅಂತರ್ದಶಾಭುಕ್ತಿಗಳಲ್ಲಿ ಯಾವ ಸ್ಥಾನವಾಗಲಿ ಹನ್ನೊಂದನೇ ಸ್ಥಾನದ ಶುಭ ಫಲಗಳನ್ನು ಕೊಟ್ಟು ರಕ್ಷಿಸುತ್ತೇನೆ. ಅಂದ್ರೆ ಶನೇಶ್ವರ ಭಗವಾನ್ರು ಹೇಳ್ತಿದ್ದಾರೆ, ನಾನು ಲಗ್ನದಲ್ಲಿ ಸ್ಥಿತನಾದ್ರೇನು, ಗೋಚಾರದಲ್ಲಿ ಅಂದ್ರೆ ಟ್ರಾನ್ಸಿಟ್ ನಲ್ಲಿ ಲಗ್ನದಲ್ಲಿ ಸ್ಥಿತರಾದ್ರೇನು, ಮೊದಲನೇ ರಾಶಿ ಅಥವಾ ಹಿಂದಿನ ರಾಶಿ ಮುಂದಿನ ರಾಶಿ ಸಾಡೆ ಸಾತಿಯಲ್ಲಿರಬಹುದು, ಅಥವಾ ದಶಾಭುಕ್ತಿಗಳಲ್ಲಿ ಲಗ್ನದಲ್ಲಿ ನಿಮಗೇನಾದ್ರೂ ಆ, ನಿಮ್ಮ ಮೇನ್ ಚಾರ್ಟ್ ಅಲ್ಲಿ ನಿಮ್ಮ ಒಂದು ಜಾತಕದಲ್ಲಿ ಶನಿಯ ಒಂದು ಪ್ಲೇಸ್ಮೆಂಟ್ ಸರಿ ಇಲ್ಲ ಅಂತ ಆದ್ರೇನು, ಈ ಒಂದು ದಶಾಭುಕ್ತಿ ನಡೀತಾ ಇದ್ರೇನು, ಇವರು ದಶರಥ ಮಹಾರಾಜರು ರಚಿಸಿರುವಂತ ಅಷ್ಟಕವನ್ನ ಹೇಳೋದ್ರಿಂದ ಅವರಿಗೆ ತುಂಬಾನೇ ಪ್ರೀತಿ ಆಗತ್ತಂತೆ. ಹಾಗಾಗಿ ಅವರು ಲಾಭಸ್ಥಾನದಲ್ಲಿ, ಶನಿಯ ಒಂದು ಗೋಚಾರದಲ್ಲಿ ಲಾಭಸ್ಥಾನ ಅಂದ್ರೆ ಹನ್ನೊಂದನೇ ಮನೆ ಆಗತ್ತೆ ನಮ್ಮ ಲಗ್ನದಿಂದ. ಆ ಸ್ಥಾನದಲ್ಲಿ ಬಂದಾಗ ಅವರು ತುಂಬಾ ಶುಭ ಫಲಗಳನ್ನ ಕೊಡ್ತಾರೆ. ಹಾಗಾಗಿ ನಮ್ಮ ಕರ್ತವ್ಯಗಳನ್ನ ನಾವು ನಿಷ್ಠೆಯಿಂದ ಮಾಡ್ತಾ ಈ ಒಂದು ದಶರಥ ಮಹಾರಾಜರು ರಚಿಸಿದಂತ ಒಂದು ಅಷ್ಟಕವನ್ನ ಓದೋದ್ರಿಂದ ಶನಿಯ ಒಂದು ಶುಭ ದೃಷ್ಟಿಗೆ ನಾವು ಪಾತ್ರರಾಗ್ಬೋದು. ಅವರು ಹೇಳ್ತಾರೆ, ನಿನ್ನ ಕೀರ್ತಿಯು ಅಮರವಾಗಲಿ, ದಶರಥರಿಗೆ ಹೇಳ್ತಾರೆ ಅಂತ ಹೇಳಿ ಅವರು ಅಂತರ್ ಅಂತರ್ಧಾನರಾಗ್ತಾರೆ. ಆಗ ಪಾರ್ವತಿ ಹೇಳ್ತಾರೆ, ಈ ಒಂದು ದ್ವಾದಶ ನಾಮ ಏನಿದೆ ಶನೈಶ್ಚರನಿಗೆ ಇರುವಂತ ಹನ್ನೆರಡು ಶುಭವಾದ ನಾಮಗಳೇನಿದೆ ಅದನ್ನ ಹೇಳೋದ್ರಿಂದನೂ ಕೂಡ ಒಳಿತಾಗತ್ತಂತೆ. ಶನೈಶ್ಚರ ದ್ವಾದಶ ನಾಮಃ ಕೋಣ ಶನೈಶ್ಚರೋ ಮಂದಃ ಛಾಯಾ ಹೃದಯ ನಂದನಃ ಮಾರ್ತಾಂಡ ಜಸ್ತತಾ ಸೌರಿಃ ಕೃಶಾಂಗೋ ಗ್ರಹನಾಯಕಃ ಬ್ರಹ್ಮಣ್ಯಃ ಕ್ರೂರ ಕರ್ಮಾಚ ನೀಲವಸ್ತ್ರೇಂಜನದ್ಯುತಿಃ.
ಅಂತ ಶನಿ ದ್ವಾದಶ ನಾಮ ಪಠನ ಮಾತ್ರದಿಂದಲೇ ಶನಿಗ್ರಹವು ಹನ್ನೆರಡನೇ, ಎಂಟನೇ ಅಥವಾ ಒಂದನೇ ಸ್ಥಾನದಲ್ಲಿ ಬಾಧೆಯಿಂದ ನರನು ಮುಕ್ತನಾಗಬಲ್ಲನು ಅಂತ ಹೇಳ್ತಾರಂತೆ. ಅಷ್ಟೇ ಅಲ್ಲ, ಅಶ್ವತ್ಥ ವೃಕ್ಷ ಮೂಲದಲ್ಲಿ ಶನಿದೇವನು ವಾಸನಾಗಿರುವುದರಿಂದ ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆಯನ್ನ ಶನಿವಾರ ದಿವಸ ಏಳು, ಹದಿನೆಂಟು, ಇಪ್ಪತ್ತೇಳು ಅಥವಾ ನಲವತ್ತೆಂಟು ಪ್ರದಕ್ಷಿಣೆಗಳನ್ನ ಹಾಕೋದ್ರಿಂದ ಕೂಡ ಶನಿದೇವರು ನಿಮ್ಮ ಮೇಲೆ ಪ್ರೀತಿಯಾಗ್ತಾರೆ. ಶಂಭುವಿನ ವಚನಗಳಿಂದ ಪಾರ್ವತಿಯು ಸಂತುಷ್ಟಳಾಗಿ ಆತನನ್ನು ಕೊಂಡಾಡಿದಳು. ಈ ರೀತಿಯಾಗಿ ಆ ಶನಿದೇವರ ಒಂದು ಆ ದ್ವಾದಶ ನಾಮ ಏನಿದೆ ಅದನ್ನ ಹೇಳ್ಕೊಳ್ತಾ, ಅಥವಾ ವೃಕ್ಷವನ್ನ ನೀವು ಪ್ರದಕ್ಷಿಣೆ ಮಾಡುವಾಗ ಖಂಡಿತವಾಗ್ಲೂ ನೀವು ಕ್ಲೆನ್ಲಿನೆಸ್ನ ಕಾಪಾಡಬೇಕು. ಆದ್ರೆ ಒಂದು ಒಳ್ಳೆಯ ನೀರನ್ನ ಆ ವೃಕ್ಷದ ಬುಡಕ್ಕೆ ಹಾಕಿ ಪ್ರದಕ್ಷಿಣೆಯನ್ನ ಮಾಡಿ, ಗಲೀಜು ಮಾಡಬೇಡಿ ವೃಕ್ಷದ ಹತ್ರ. ನಿಮ್ಮ ಪ್ರಾರ್ಥನೆಯನ್ನ ಆ ಮರದ ಹತ್ರ ಹೇಳ್ಕೊಳ್ಳಿ, ನಿಮ್ಮ ಸಂಕಷ್ಟಗಳನ್ನ ಹೇಳ್ಕೊಳ್ಳಿ. ಮರಕ್ಕೂ ಕೂಡ ಜೀವ ಇದೆ. ಖಂಡಿತವಾಗ್ಲೂ ಶನಿದೇವರು ಆ ಮೂಲದಲ್ಲಿ ಇರೋದ್ರಿಂದ ಅವರು ಕೂಡ ತಣ್ಣಗಾಗ್ತಾರೆ ನೀವು ನೀರ್ ಹಾಕೋದ್ರಿಂದ. ಆಯ್ತಾ? ಈ ರೀತಿ ಹೇಳಿದ ಸೂತರ ವಚನವನ್ನು ಕೇಳಿ ಶೌನಕಾದಿಗಳು ಸಂತುಷ್ಟರಾದರು ಎಂಬಲ್ಲಿಗೆ ಶನಿದೇವರ ಕಥೆಯು ಸಮಾಪ್ತಿಯಾಯಿತು. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ಥಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಹಾಗೆ ಗಾಯತ್ರಿ ಇದೆ, ಶನೇಶ್ವರ ಗ್ರಹದ ಗಾಯತ್ರಿ. ಓಂ ಕಾಕಧ್ವಜಾಯ ವಿದ್ಮಹೇ ಖಡ್ಗಹಸ್ತಾಯ ಧೀಮಹಿ ತನ್ನೋ ಮಂದ ಪ್ರಚೋದಯಾತ್. ಈ ಒಂದು ಗಾಯತ್ರಿಗಳನ್ನ ನೀವು ಪಠನೆ ಮಾಡೋದ್ರಿಂದ ಉಪಾಂಶು ಪದ್ಧತಿಯಲ್ಲಿ ಖಂಡಿತವಾಗ್ಲೂ ನಿಮಗೆ ಶನಿಗ್ರಹದ ಒಂದು ಅನುಗ್ರಹ ಆಗೇ ಆಗತ್ತೆ. ಆಯ್ತಾ? ಯಾರು ಹೆದರ್ಕೊಳ್ಳೋದು ಬೇಡ, ಶನಿ ಕಾಟ ಕೊಡ್ತಾರೆ ಅಂತ. ಅವ್ರಿಗೇನೂ ಕೂಡ ದಯೆ ಇದೆ. ಅದನ್ನ ನಾವು ಗುರುತಿಸಿ ನಮ್ಮ ಕಾರ್ಯಗಳನ್ನ ನಿಷ್ಠೆಯಿಂದ ಮಾಡೋಣ. ನಮ್ಮ ಕತೆಗಳು ನಿಮಗೆ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ ಒತ್ತೋದನ್ನ ಮರಿಬೇಡಿ. ನಿಮ್ಮ ಹಾರೈಕೆ ಆಶೀರ್ವಾದಗಳು ಸದಾ ಶ್ರೀ ನಿರ್ಣಯ ಮೇಲಿರ್ಲಿ. ನಿಮ್ಮ ಆರೋಗ್ಯ ಮತ್ತೆ ನಿಮ್ಮ ನೆಮ್ಮದಿ ನಿಮಗೆ ಪ್ರಾಮುಖ್ಯತೆಯಾಗಿರ್ಲಿ ಅಂತ ಹೇಳ್ತಾ ನಮಸ್ತೆ, ಶುಭವಾಗ್ಲಿ.